ಟೈಮ್ 5:30 ಆಗಿದೆ. ಬೇಗನೆ ಬೇಗನೆ ಎದ್ದು ಬೆಳಗ್ಗೆ ಎಲ್ಲ ಆಚೆ ಎಲ್ಲ ನೀರು ಹಾಕ್ಬಿಟ್ಟು ರಂಗೋಲಿ ಎಲ್ಲ ಹಾಕಿದ್ದೀನಿ. ಕ್ಲೈಮೇಟ್ ನೋಡ್ಬೋದು ಯಾವ ಥರ ಇದೆ ಅಂತ. ಇನ್ನೂ ಎಲ್ಲ ಕತ್ಲು ಅನಿಸ್ತಾ ಇದೆ. ರಂಗೋಲಿ ಎಲ್ಲ ಅಲ್ಲ ಹಾಕ್ಬಿಟ್ಟು ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬಾಗಿಲು ಪೂಜೆ ಸಮೇತ ಬೇಗನೆ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ನನ್ನ ಮಗಳು ಸಮೇತ ನನ್ನ ಜೊತೆಗೆ ಎದ್ದಿದ್ಲು. ನಮ್ಮ ಮನೇಲಿ ಗುಂಡ ಇದೆ ನಾಯಿ, ಅದ್ರ ಜೊತೆ ಬೆಳಗ್ಗೆನೇ ಎದ್ದು ವಾಕ್ ಮಾಡ್ತಾಯಿದ್ಲು ನೋಡಿ. <laughs> ಅವಳಿಗೆ ಈ ಗುಂಡ ಅಂದರೆ ಸಖತ್ ಇಷ್ಟ ಅವಳಿಗೆ. ಅವನ ಜೊತೆ ಓಡಾಡ್ಕೊಂಡಿರ್ತಾಳೆ. <laughs> ನೋಡಿ ಹೇಗೆ ವಾಕ್ ಮಾಡ್ತಾ ಇದ್ದಾಳೆ ಅಂತ. ಇವನು ನೋಡಿ ಹೇಗೆ ನೋಡ್ತಾ ಇದ್ದಾನೆ. <laughs> ನನ್ನ ಮಗಳಿಗೆ ಇಷ್ಟ ಅಂತ ನಮ್ಮ ಮನೆಯವ್ರು ತಂದಿದ್ದಾರೆ ಇದನ್ನು. ತುಂಬ ಇಷ್ಟ ಅವಳಿಗೆ. ಬೆಳಗ್ಗೆನೇ ಬೇಗ ಎದ್ದಿರೋದ್ರಿಂದ ಪೂಜೆನೂ ಬೇಗನೆ ಆಯಿತು. ನೋಡಿ ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ಗುಂಡನ್ ಮಾತಾಡ್ಸೋಣ ಬನ್ನಿ. ನೋಡಿ ಯಾವ ಥರ ಕಾಣಿಸ್ತಾ ಇದ್ದಾನೆ ಗುಂಡ ಅಂತ. ವಾಕೆಲ್ಲ ಮಾಡಿದ್ದಾನೆ. ಈಗಾಗಲೇ ಹೊಟ್ಟೆ ಹಸ್ತಾ ಇದೆ ಅವನಿಗೆ. <laughs> ಊಟ ತಿನ್ನಬೇಕು ಅವನೀಗ. ಅದಕ್ಕೋಸ್ಕರ ಒಂಥರ ಮಾಡ್ಕೊಂಡಿದ್ದಾನೆ ಮೂತಿನ. ಅಷ್ಟು ಬೇಗನೆ ಸ್ವಲ್ಪ ಬೇಗ ಎದ್ದಿರೋದ್ರಿಂದ ಪಲಾವ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೂ ಅಡುಗೆ ಮಾಡಬೇಕು. ಫಸ್ಟ್ ಟೈಮ್ ಗಾಡಿ ಓಡಿಸ್ತಾ ಇರೋದ್ರಿಂದ ಸ್ವಲ್ಪ ಭಯ. ಯಾವಾಗಲೂ ಮನೆ ಹತ್ರ ಇದ್ದಾಗ ಒಂದು ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಾನೆ ಇರ್ತೀನಿ ಓಡ್ಸೋಕ್ಕೆ. ಪರವಾಗಿಲ್ಲ, ಓಡಿಸ್ತೀನಿ. ನಿನ್ನೆ ನನ್ನ ಮಗಳನ್ನ ಸ್ಕೂಲಿಂದ ನಾನೇ ಕರ್ಕೊಂಬಂದೆ. ಇವಾಗ ಮನೆಗೆಲ್ಲ
ನಮ್ಮ ಮನೆಗೆ ಇವತ್ತು ನಮ್ಮ ಅತ್ತಿಗೆ, ನಮ್ಮ ಅತ್ತೆ ಮಕ್ಕಳು, ಅತ್ತೆ ಮಾವ ಎಲ್ಲರೂ ಬಂದಿದ್ದಾರೆ. 7 ವರ್ಷ ತುಂಬಾ ಖುಷಿ ಆಯಿತು ನಂಗೆ ಬಂದಿರೋದು. ನಿಂಗೆ ತುಂಬ ಮಳೆ ಬರ್ತಾಯಿತ್ತು. ಇವತ್ತು ನಮ್ಮ ಅಕ್ಕ ಮನೆಗೆ ಬಂದೆ ಸಂಜೆ. ನೋಡಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಇವಳ ಹೆಸರು ನವ್ಯ, ನನ್ನ ಫ್ರೆಂಡು ಇವಳು. ಇವಾಗ ನಮ್ಮ ಅಕ್ಕ ಮತ್ತು ಎಲ್ಲರೂ ಅಡುಗೆ ಮಾಡ್ತಾ ಇದ್ದಾರೆ. ಹೇಗೆ ಮಾಡ್ತಾರೆ ನೋಡೋಣ ಬನ್ನಿ. ಏನು ಮಾಡ್ತಾ ಇದ್ದಾರೆ ಅಂತಲೂ ತೋರಿಸ್ತೀನಿ. ನೋಡಿ ಹೇಗೆ ಅಡುಗೆಯವರೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಅಂತ. ಇವತ್ತು ಎಳ್ಳಿಕಾಯಿ ಉಪ್ಪಿನಕಾಯಿ ಮಾಡ್ತಾ ಇದ್ದಾರೆ. ಎಳ್ಳಿಕಾಯಿ ಉಪ್ಪಿನಕಾಯಿ ಮಾಡೋಕ್ಕೆ ಒಂದು ಸ್ವಲ್ಪ ರಸ ಎಲ್ಲ ತಕ್ಕೊಂಬಿಡಿ ಫಸ್ಟು. ಆಮೇಲೆ ಒಂದು ಸ್ವಲ್ಪ ಈ ಥರ ಆಗಬೇಕದು ಎಳ್ಳಿಕಾಯಿ, ಆ ಥರ ಬಿಡಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ನೋಡಿ ಈ ಥರ ಈ ಸೈಜ್ಗೆ ಕಟ್ ಮಾಡಿಕೊಂಡ್ರೆ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಎಳ್ಳಿಕಾಯ್ದು. ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ಎಲ್ಲನೂ ಅಷ್ಟೇ ಇದೇ ಸೈಜಲ್ಲೇ ಕಟ್ ಮಾಡ್ಕೋಬೇಕು. ಎಲ್ಲನೂ ಇದೇ ಸೈಜಲ್ಲೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಫಸ್ಟ್ ಎಲ್ಲ ರೆಡಿ ಮಾಡ್ಕೊಂಬಿಡಬೇಕು. ಇದು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಮಾಮೂಲಿ ಉಪ್ಪಿನಕಾಯಿ ಆ ಥರದಕ್ಕಿಂತ ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಈ ಥರ ಎಲ್ಲ ಒಂದೇ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಇವಾಗ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಜೀರಿಗೆ ಮೆಂತ್ಯನೂ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಕಲರ್ ಚೇಂಜ್ ಆಗೋವರೆಗೂ. ನೋಡಿ ಒಂದು ಸ್ವಲ್ಪ ಈ ಥರ ಸ್ವಲ್ಪ ಆದರೆ ಸಾಕಾಗುತ್ತೆ. ನಾವು ಸ್ವಲ್ಪ ಮಾಡೋದ್ರಿಂದ ಜೀರಿಗೆ ಮತ್ತು ಮೆಂತ್ಯ ಎರಡು ಕಲರ್ ಚೇಂಜ್ ಆಗಬೇಕು. ಈಗ ಒಂದು ಸ್ವಲ್ಪ ಒಂದು ಪ್ಲೇಟ್ಗೆ ಎತ್ತಿಕೊಂಡಿದ್ದೀನಿ. ಅದನ್ನೊಂದು ಸ್ವಲ್ಪ ಪುಟಾಣಿ ಒಳಗಡೆ ಒಂದು ಸ್ವಲ್ಪ ಹಾಕ್ಬಿಟ್ಟು ಅದು ಚೆನ್ನಾಗಿ ಕುಟ್ಟಬೇಕು.
ಪೌಡ್ರ್ ಆಗಬೇಕು ಅಲ್ಲಿವರೆಗೂ. ಇಲ್ಲ ನೀವು ಮಿಕ್ಸಿ ಮಾಡ್ಕೊಳ್ಳೋದಾದರೆ ಮಿಕ್ಸಿ ಆದರೂ ಮಾಡ್ಕೋಬೇಕು. ಈ ಥರ ಪೌಡ್ರ್ ಥರ ಆದಮೇಲೆ ಒಂದು ಸ್ವಲ್ಪ ಒಂದು ಪಾತ್ರೆಗೆ ಎಲ್ಲ ಎಳ್ಳಿಕಾಯಿ ಹೆಚ್ಕೊಂಡಿರೋದನ್ನೆಲ್ಲ ಹಾಕ್ಕೋಬೇಕು. ಮುಂಚೆನೆಲ್ಲ ತೊಳ್ಕೊಂಡು ಹೆಚ್ಕೊಳ್ಳೋದ್ರಿಂದ ಈಸಿ ಆಗಿಬಿಡುತ್ತೆ ಬೇಗನೆ. ಇದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪು ಆ್ಯಡ್ ಮಾಡ್ತಾಯಿದ್ದೀವಿ. ಕಲ್ಲುಪ್ಪು, ಅರಿಶಿಣ ಎಷ್ಟು ಬೇಕು ಅಷ್ಟು ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು. ಉಪ್ಪು ಅರಿಶಿನ ಎಲ್ಲ ಹಾಕಿದ್ಮೇಲೆ ಕೈಯಿನ ಸಹಾಯದಿಂದ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಈ ಥರ ಅರಿಶಿನ ಉಪ್ಪು ಎಲ್ಲ ಕೂಡ್ಕೋಬೇಕು ಅದಕ್ಕೆ ಎಳ್ಳಿಕಾಯಿಗೆ. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಒಂದು ಸ್ವಲ್ಪ ಪೌಡ್ರ್ ಮಾಡಿದ್ವಲ್ವ ಜೀರಿಗೆ ಮತ್ತು ಮೆಂತ್ಯನೂ, ಆ ಪೌಡ್ರು ಹಾಕ್ತಾಯಿದ್ದೀವಿ. ಇದಕ್ಕೊಂದು ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಹಾಕ್ಬೇಕು ಇದಕ್ಕೊಂದು ಸ್ವಲ್ಪ. ಆಮೇಲೆ ಒಂದು ಸ್ವಲ್ಪ ರಸ ಮುಂಚೆನೇ ಎತ್ತಿಕೊಂಡಿದ್ವಲ್ವ, ಅದನ್ನು ಇದ್ರೊಳಗಡೆನೇ ಹಾಕಬೇಕು. ಬೀಜ ಮತ್ತು ರಸ ಎಲ್ಲ ಡಿವೈಡ್ ಮಾಡಿದ್ವಲ್ವ, ಆ ರಸನೂ ಇದ್ರೊಳಗಡೆನೇ ಹಾಕಬೇಕು. ಇದಕ್ಕೊಂದು ಸ್ವಲ್ಪ ರಸನೂ ಆ್ಯಡ್ ಮಾಡೋದಾದಮೇಲೆ ಒಂದು ಸ್ವಲ್ಪ ಖಾರದ ಪೌಡ್ರು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೋಡಿ, ನಾವೊಂದು 2 ಸ್ಪೂನ್ ತೊಗೊತಿದ್ದೀವಿ. ಕೈಯಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯೆಲ್ಲೋ ಕಲರ್ ಇರೋದೆಲ್ಲ ಒಂದು ಸ್ವಲ್ಪ ರೆಡ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಎಲ್ಲನೂ ಕೂಡ್ಕೋಬೇಕು, ಅಷ್ಟು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಯಾವ ಥರ ಕೈಯಲ್ಲೇ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಸ್ಪೂನಲ್ಲೆಲ್ಲ ಮಾಡಿದ್ರೆ ಅಷ್ಟಾಗಿ ಮಿಕ್ಸ್ ಆಗಲ್ಲ ಅದು. ನೋಡಿ ಯಾವ ಥರ ಆಗಿದೆ ತೋರಿಸ್ತೀನಿ. ರೆಡಿ ಆಯಿತು ಇನ್ನು. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಎಳ್ಳಿಕಾಯಿ ಉಪ್ಪಿನಕಾಯಿ ರೆಡಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಯಾವ ಥರ ಕಾಣಿಸ್ತಾ ಇದೆ?
ಹಾಯ್, ಈಗ ಮನೆಗೆ ಬಂದೆ. ನಾನು ಮೀಶೋಯಿಂದ ಪ್ರಾಡಕ್ಟ್ ತರಿಸ್ಕೊಂಡಿದ್ದೀನಿ. ಏನು ತರಿಸ್ಕೊಂಡಿದ್ದೀನಿ ಅಂದರೆ ಕರ್ಟನ್ ಬುಕ್ ಮಾಡಿದ್ದೆ. ಕರ್ಟನ್ ಬಂದಿದೆ, ಓಪನ್ ಮಾಡಿಲ್ಲ ಇನ್ನೂ. ಈಗ ಓಪನ್ ಮಾಡಿ ನೋಡ್ತೀನಿ ಹೇಗೆ ಬಂದಿದೆ ಅಂತ. ಈಗ ಓಪನ್ ಮಾಡ್ತಾ ಇದ್ದೀನಿ. ಫಸ್ಟ್ ಒನ್ನು ಇದು ಪಿಂಕ್ ಕಲರ್ ಬಂದಿದೆ. ನೋಡಿ ಯಾವ ಥರ ಬಂದಿದೆ. ಇದು 7 ಫೀಟು, ತುಂಬ ಲಾಂಗ್ ಇದೆ. ನೋಡಿ, ತುಂಬ ಲಾಂಗ್ ಇದೆ, ತುಂಬ ಲಾಂಗ್ ಬಂದಿದೆ, ತುಂಬ ಚೆನ್ನಾಗಿದೆ. ನೋಡ್ಬೋದು, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಫಸ್ಟ್ ಒನ್ನು ಇದು. ಸೆಕೆಂಡು ಅಷ್ಟೇ, ಇದನ್ನು ಪಿಂಕ್ ಕಲರ್ ಬಂದಿದೆ. ಇದು 7 ಫೀಟ್ ಆಗಿರೋದ್ರಿಂದ ತುಂಬ ಲಾಂಗ್ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಪಿಂಕ್ ಕಲರು ನೋಡಿ, ಇದು ಪಿಂಕ್ ಕಲರು. ಇದನ್ನು ಅಷ್ಟೇ ತುಂಬ ಲಾಂಗ್ ಬಂದಿದೆ, ತುಂಬ ಲಾಂಗ್ ಇದೆ. ನೋಡ್ಬೋದು ಯಾವ ಥರ ಕೊಟ್ಟಿದ್ದಾರೆ ಅಂತ.
ಚೆನ್ನಾಗಿ ಬಂದಿದೆ ಮಾತ್ರ. ಪಿಂಕ್ ಕಲರ್ ಇದು. ಇದು ಅಷ್ಟೇ ತುಂಬ ಲಾಂಗ್ ಇದೆ. ಇನ್ನೊಂದು ವೈಟ್ ಕಲರು, ಇದು ಅಷ್ಟೇ ವೈಟ್ ಕಲರು. ಇದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಮಾತ್ರ. ಇದು ವೈಟ್ ಕಲರು, ಏನೋ ಒಂಥರ ಚೆನ್ನಾಗಿ ಕಾಣಿಸುತ್ತೆ ವೈಟ್ ಕಲರ್ ಮನೇಲಿ ಕರ್ಟನ್ ಹಾಕಿದ್ರೆ. ಇದು ಅಷ್ಟೇ ಚೆನ್ನಾಗಿದೆ. ಸೇರಿಬಿಟ್ಟು 550. ತುಂಬ ಚೆನ್ನಾಗಿ ಬಂದಿದೆ. ಎರಡು ಪಿಂಕು ಒಂದು ವೈಟು, ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಬೈ ಮಾಡ್ತೀನಿ ಅನ್ನಂಗಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ತಗೊಳ್ಳಿ ಆಯಿತಾ. ಓಕೆ, ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು ನನಗೆ. ನಾನು ಹಾಕೋ ವಿಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, bye.